Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಈ ಥರ ಒಂದು ಸ್ಟೀಲ್ ಗುಂಡಿಗಳಿಗೆ ಯಾವ ಥರ ಡೆಕೋರೇಷನ್ ಮಾಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮದುವೆಗಳಲ್ಲಿ ಗಂಡು ಹೆಣ್ಣಿಗೆ ನೀರು ಹಾಕೋದಕ್ಕೋಸ್ಕರ ಈ ಒಂದು ಗುಂಡಿಗಳು ಬಳಸಲಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಗುಂಡಿಗಳಿಗೆ ನಾನು ಇವತ್ತು ಡೆಕೋರೇಷನ್ನ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಸ್ಟೀಲ್ ಗುಂಡಿಗಳಿಗೆ ಮೊದಲಿಗೆ ಈ ಥರ ವೈಟ್ ಪೈಂಟನ್ನು ಹಚ್ಕೋಬೇಕು. ಮೊದಲಿಗೆ ವೈಟ್ ಪೈಂಟ್ ಹಚ್ಚಿದಾಗಿದ ನಂತರ ಅದೆಲ್ಲನೂ ಕೂಡ ನೀಟಾಗಿ ಡ್ರೈ ಆಗಿಬಿಡಬೇಕು. ಡ್ರೈ ಆದಮೇಲೆ ಇದರ ಮೇಲೆ ನಾವು ಗೋಲ್ಡನ್ ಪೈಂಟನ್ನು ಹಾಕಬೇಕಾಗುತ್ತೆ. ನಾವು ಡೈರೆಕ್ಟಾಗಿ ಗೋಲ್ಡನ್ ಪೈಂಟನ್ನು ಹಾಕಿದ್ರೆ ಇದು ನೀಟಾಗಿ ಕೂಡ್ಕೊಳ್ಳೋದಿಲ್ಲ. ಹಾಗಾಗಿ ವೈಟ್ ಪೈಂಟು ನೀಟಾಗಿ ಒಣಗಿದ ನಂತರ ನಾವು ಗೋಲ್ಡನ್ ಪೈಂಟನ್ನು ಹಾಕೋಬೇಕಾಗುತ್ತೆ. ಈಗ ಈ ಎರಡೂ ಕೂಡ ವೈಟ್ ಪೈಂಟ್ ಹಚ್ಚಿದ್ದಾಗಿದೆ. ಈಗ ಇದು ಡ್ರೈ ಆದಮೇಲೆ ಇವಾಗ ಗೋಲ್ಡನ್ ಪೈಂಟನ್ನು ಹಾಕ್ತಾ ಇದ್ದೀನಿ ನೋಡಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ಅಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆವಾಗ ನೀವೇ ಬೇಕಾದರೂ ಇದನ್ನು ರೆಡಿ ಮಾಡ್ಕೋಬಹುದು. ಇಲ್ಲ ಬೇಕು ಅಂತಂದರೆ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ಕೂಡ ರೆಡಿ ಮಾಡಿ ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಯಾಕೆ ಅಂತಂತಂದರೆ ಈ ಒಂದು ಎಲ್ಲ ಡೆಕೋರೇಷನ್ಗಳು ಕೂಡ ನನಗೆ ಮದುವೆ ಮನೆಯಿಂದ ಆರ್ಡರ್ ಬಂದಿದೆ. ಇದಕ್ಕೂ ಮೊದಲು ನಾನು ಮಾಡಿರೋಂಥ ಕೆಲವೊಂದು ಡೆಕೋರೇಷನ್ಗಳನ್ನೆಲ್ಲ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮದುವೆ ಮನೆಯವರು ನನಗೆ ಈ ಒಂದು ಎಲ್ಲ ವಸ್ತುಗಳು ಕೂಡ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಆರ್ಡ್ರನ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದಕ್ಕೂ ಮೊದಲು ನಾನು ಒಂದು ಬಿಂದಿಗೆಗೆ ಡೆಕೋರೇಷನ್ ಮಾಡಿದೆ, ಮುತ್ತಿನ ಬಿಂದಿಗೆ. ಹಾಗೆಯೇ ಗೌರಿ ಬಾಗ್ನ ಕೊಡೋಂಥ ಮರಗಳಿಗೂ ಕೂಡ ನಾನು ಡೆಕೋರೇಷನ್ನ ಮಾಡಿದ್ದೆ. ಅವೆಲ್ಲನೂ ಕೂಡ ಮದುವೆ ಮನೆಯಿಂದ ನನಗೆ ಬಂದಿರೋ ಅಂಥ ಆರ್ಡ್ರುಗಳು ಫ್ರೆಂಡ್ಸ್. ಹಾಗಾಗಿ ನಾನು ಈಗ ಪ್ರತಿಯೊಂದು ಏನೇ ಒಂದು ಡೆಕೋರೇಷನ್ಗಳನ್ನ ಮಾಡ್ತಾ ಇದ್ದೀನಿ, ಇವೆಲ್ಲನೂ ಕೂಡ ಮದುವೆ ಮನೆಯಿಂದ ಆರ್ಡ್ರ್ ಬಂದಿರೋ ಕಾರಣದಿಂದ ಮದುವೆ ಮನೆಯವ್ರಿಗೆ ನಾನು ಮಾಡಿ ಕೊಡ್ತಾ ಇದ್ದೀನಿ. ನಿಮಗೂ ಕೂಡ ಈ ಥರ ಒಂದು ಯಾವುದಾದ್ರೂ ಒಂದು ವಸ್ತುಗಳಿಗೆ ಮದುವೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಡೆಕೋರೇಷನ್ಗಳನ್ನ ಮಾಡಿಕೊಡ್ಬೇಕು ಅಂತಂದರೆ ಖಂಡಿತವಾಗ್ಲೂ ನಾನು ಮಾಡಿಕೊಡ್ತೀನಿ. ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇನ್ಸ್ಟಾಗ್ರಾಮಲ್ಲಿ Creative Shailaja ನನ್ನ ಒಂದು I D ಇದೆ. ಅಲ್ಲಿ ಬಂದು ನೀವು ಮೆಸೇಜ್ ಮಾಡಿದಾಗ ನಾನು ನಿಮಗೆ ನಿಮಗೆ ಯಾವ ಥರ ಒಂದು ಡೆಕೋರೇಷನ್ ಬೇಕು, ಯಾವುದರ ಒಂದು ಡೆಕೋರೇಷನ್ ಬೇಕು ಅಂತ ಹೇಳಿಬಿಟ್ಟು ನನಗೆ ಮೆಸೇಜ್ ಮಾಡಿದರೆ ಅದರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ನನ್ನಲ್ಲಿ ಇರೋವಂಥ ಒಂದು ವಸ್ತುಗಳಿಂದ ನಾನು ಈ ಥರ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಒಂದು ವಸ್ತುಗಳಿದೆಯೋ ಅದ್ರ ಮುಖಾಂತರ ಬೇಕಾದರೂ ನೀವು ಡೆಕೋರೇಷನ್ ಮಾಡ್ಕೋಬಹುದು. ನಾವು ಯಾವುದು ಮಾಡಿಕೊಡ್ತೀವಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ಮಾಡೋದಕ್ಕೆ ಟೈಮ್ ಇರುತ್ತೆ, ಕೆಲವರಿಗೆ ಟೈಮ್ ಇರಲ್ಲ. ಟೈಮ್ ಇರೋವಂಥವ್ರು ನೀವೇ ಇದನ್ನು ನೋಡಿಕೊಂಡು ರೆಡಿ ಮಾಡ್ಕೋಬಹುದು ಫ್ರೆಂಡ್ಸ್. ಟೈಮ್ ಇಲ್ಲ ಅನ್ನೋ ಅಂಥವ್ರು ಆರ್ಡ್ರ್ ಕೊಟ್ಟರೆ ನಾವು ರೆಡಿ ಮಾಡಿ ಕೊಡ್ತೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಒಂದು ಎಲ್ಲ ಒಳ್ಳೆ ಕ್ವಾಲಿಟಿಯ ಒಂದು ಇಲ್ಲೇ ಹಾಕುವಂಥ ಪ್ರತಿಯೊಂದು ವಸ್ತು ಕೂಡ ಒಳ್ಳೆ ಕ್ವಾಲಿಟಿದ್ದೇ ಆಗಿದೆ. ಇಲ್ಲಿ ಇವಾಗ ನಾನು ಹಾಕ್ತಾ ಇರುವಂಥ ಪ್ಯಾಚಸ್ಗಳೆಲ್ಲನೂ ಕೂಡ ನಾನು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ಒಂದು ಕ್ಯಾನ್ವಾಸ್ ಮೇಲೆ. ಈ ಥರ ಪ್ಯಾಚಸ್ಗಳು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಡೆಕೋರೇಷನ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ, ಬೇಗನೂ ಕೂಡ ಆಗುತ್ತೆ ಫ್ರೆಂಡ್ಸ್. ಗೋಲ್ಡನ್ ಇಲ್ಲಿ ನನಗೆ ಜಾಸ್ತಿ ಎದ್ದು ಕಾಣಿಸ್ಬೇಕು ಅಂತ ಹೇಳಿಬಿಟ್ಟು ನಾನು ಸ್ಪೇಸ್ನ ಅಗಲವಾಗಿ ಬಿಟ್ಟು ನಾನು ಇಲ್ಲಿ ಡೆಕೋರೇಷನ್ನ ಮಾಡ್ತಾ ಇದ್ದೀನಿ ಸಿಂಪಲ್ಲಾಗಿ. ಈ ಥರ ಮಾಡೋದ್ರಿಂದ ಗೋಲ್ಡನ್ ಪೈಂಟು ಚೆನ್ನಾಗಿ ನೀಟಾಗಿ ಕಾಣುತ್ತೆ. ಇದಕ್ಕೂ ಮೊದಲು ನಾನು ಮುತ್ತಿನ ಒಂದು ಬಿಂದಿಗೆ ಅಲಂಕಾರ ಮಾಡಿರೋದು ಸಂಪೂರ್ಣವಾಗಿ ಬಿಂದಿಗೆ ಪೂರ್ತಿ ನಾನು ಮುತ್ತಿನಲ್ಲೇನೆ ಕವರ್ ಮಾಡಿಬಿಟ್ಟು ಅದು ಅಲಂಕಾರ ಮಾಡಿದ್ದೀನಿ. ಅದರ ಒಂದು ವಿಡಿಯೋನು ಕೂಡ ನಾನು ಹಾಕಿದ್ದೀನಿ. ಆ ವಿಡಿಯೋನು ನೀವು ನೋಡಬೇಕು ಅಂತಂದಾಗ ಆ ವಿಡಿಯೋನು ಕೂಡ ನೀವು ನೋಡ್ಬೋದು. ಅದರ ಒಂದು ಲಿಂಕನ್ನು ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಹೋಗ್ಬಿಟ್ಟು ಅಲ್ಲಿ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲ ಫಿನಿಶಿಂಗ್ ಆಯಿತು. ಕೊನೆಯಲ್ಲಿ ಇವಾಗ ಇನ್ನೊಂದು ಸುತ್ತು ನಾನು ರೆಡ್ ಕಲರ್ ಸ್ಟೋನ್ನ ಹಾಕ್ತಾ ಇದ್ದೀನಿ. ಈ ರೆಡ್ ಕಲರ್ ಸ್ಟೋನ್ ಹಾಕಿದಾಗಿದ ನಂತರ ಇದರ ಮೇಲೆ ಮತ್ತೆ ಪುನಃ ಒಂದು ಗೋಲ್ಡನ್ ಬಾಲ್ ಚೈನು, ನಂತರ ಸ್ಟೋನ್ ಚೈನು, ಮತ್ತೆ ಬಾಲ್ ಚೈನ್ನ ಹಾಕಿ ಇದನ್ನು ಫಿನಿಶಿಂಗ್ ಕೊಡ್ತಾ ಇದ್ದೀನಿ ನೋಡಿ. ಈ ಥರ ನಾವು ಯಾವುದೇ ಒಂದು ಮಧ್ಯದಲ್ಲಿ ರೌಂಡಾಗಿ ಹಾಕಿದಾಗ ಅದರ ಸುತ್ತಲೂ ನಾವು ಈ ಥರ ಒಂದು ಲೈನ್ಗಳನ್ನ ಹಾಕಿದಾಗ ಅದು ಫಿನಿಶಿಂಗು ತುಂಬ ಚೆನ್ನಾಗಿ ಕಾಣುತ್ತೆ. ಅದರಿಂದ ಈ ಥರ ನಾವು ಹಾಕಲೇಬೇಕು ಫ್ರೆಂಡ್ಸ್. ಈಗ ಇದಾದಮೇಲೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸಲ್ಲಿ ನಾನು ಒಂದೊಂದು ಓವಲ್ ಶೇಪ್ ಮುತ್ತುಗಳನ್ನು ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಒಂದೊಂದು ಗ್ರೀನ್ ಕಲರ್ ಸ್ಟೋನ್ಗಳನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೂ ಮೊದಲು ನಾನು ಸೇರಿಗೆ ಅಲಂಕಾರ ಮಾಡೋ ವಿಡಿಯೋ ಹಾಕಿದ್ದೀನಿ, ಹಾಗೆ ಜಲ್ಲಡಿಗೆ ಅಲಂಕಾರ ಮಾಡೋದನ್ನು ವಿಡಿಯೋ ಹಾಕಿದ್ದೀನಿ, ಹಾಗೆ ಗೌರಿ ಬಾಗ್ನದ ಮರದ ಒಂದು ಅಲಂಕಾರವನ್ನು ಕೂಡ ಹಾಕಿದ್ದೀನಿ, ಹಾಗೆ ಹೆಣ್ಣು ಗಂಡಿಗೆ ಉಂಗುರದ ಆಟ ಆಡಿಸೋದಕ್ಕೋಸ್ಕರ ಬಿಂದಿಗೆಗೂ ಕೂಡ ಮುತ್ತಿನ ಅಲಂಕಾರವನ್ನು ಮಾಡಿರೋದನ್ನು ಕೂಡ ನಾನು ವಿಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಫೈನಲ್ ಆಗಿ ಫಿನಿಶಿಂಗ್ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಿಂಪಲ್ಲಾಗಿ ಆದ್ರೂ ಕೂಡ ಎಷ್ಟು ನೀಟಾಗಿ ಫಳಫಳ ಅಂತ ಹೊಳಿತಾ ಇದೆ ನೋಡಿ. ಸುಮ್ಮನೆ ಸಿಂಪಲ್ಲಾಗಿ ಸ್ಟೀಲ್ ತಂಬಿಗೆಯಲ್ಲಿ, ಸ್ಟೀಲ್ ಗುಂಡಿಗೆಗಳಲ್ಲಿ ನಾವು ಈ ಥರ ಗುಂಡಿಗಳಿಂದ ನೀರು ಹಾಕಿದ್ರೆ ಚೆನ್ನಾಗಿ ಅನ್ಸಲ್ಲ. ಈ ಥರ ರೆಡಿ ಮಾಡಿಬಿಟ್ಟು ನಾವು ಮದುವೆ ಮನೆಗಳಲ್ಲಿ ಪ್ರತಿಯೊಂದು ವಸ್ತುಗಳು ಕೂಡ ಅಲಂಕಾರವಾಗಿದ್ದರೆ ವಿಡಿಯೋಸ್ಗಾಗಿರ್ಬೋದು, ಫೋಟೋಸ್ಗಾಗಿರ್ಬೋದು ತುಂಬ ಚೆನ್ನಾಗಿ ತುಂಬ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗೆ ಫೋಟೋಸ್ಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹಾಗಾಗಿ ಈ ಥರದ ಒಂದು ಡೆಕೋರೇಷನ್ಗಳನ್ನ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವೇ ಬೇಕಾದರೂ ಮಾಡ್ಕೋಬಹುದು, ಇಲ್ಲ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ಕೂಡ ಮಾಡಿ ರೆಡಿ ಮಾಡಿಬಿಟ್ಟು ನಿಮಗೆ ಕೊಡ್ತೀವಿ ಫ್ರೆಂಡ್ಸ್. ನಮಗೆ ಕಾಂಟ್ಯಾಕ್ಟ್ ಮಾಡೋದಾದರೆ Creative Shailaja ಅನ್ನೋ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಬಂದು ನನಗೆ ಮೆಸೇಜನ್ನು ಮಾಡಿದಾಗ ನಾನು ಇದರ ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾಗಿ ಕೊಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಸ್ಟೀಲ್ ಗುಂಡಿಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.